ಬರುತ್ತಿದೆ ಕಾಲ, ಮುಗಿಯುದು ನಿನ್ನ ದೋಷದ ಜಾಲ. ದೋಷವ ಹಿಡಿದು ಲೋಷವ ಹಿಡಿದು ಧೈರ್ಯವ ನಿನಗಿಲ್ಲ, ಮಾನವ ಧೈರ್ಯವ ನಿನಗಿಲ್ಲ. ಎಚ್ಚರಿಕೆ ಎಚ್ಚರಿಕೆ.
ಹಣವಂತ ಒಳೆಯಂತೆ ಹರಿದು ಬರುವ ಹಣಕ್ಕೆ ಅಮೀರ ನಾನು. ಒಳವ ಹೆಣ್ಣು ಮಕ್ಕಳ ಪಾಲಿಗೆ ಪ್ರೇಮದ ಕುಮಾರ. ಇನ್ನು ನಾನು ಕಣ್ಣಿಟ್ಟು ಹೆಣ್ಣುಗಳು ಬಿಟ್ಟು ಕೆಟ್ಟವನಲ್ಲ ಈ ಶ್ರೀಮಂತ. ಅಂದಾಗ ನನ್ನ ಕಣ್ಣ ಮುಂದೆ ಮಿಂಚು ಮೆರೆಯಾಗುತ್ತಿರುವ ನಗ್ನ ನೇತ್ರಗಳಿಗೆ ಸ್ವಪ್ನ ಸುಂದರಿ ಗಂಗಾ, ನಿನ್ನನ್ನು ನೋಡಿದ ಕ್ಷಣದಿಂದಲೇ ಈ ಶ್ರೀಮಂತನ ಮೈ ಮನಸ್ಸು ಚಂಚಲವಾಗಿ ಇಂಚು ಇಂಚಿನಲ್ಲಿಯೇ ನನ್ನ ಮನಸ್ಸು ನಿನ್ನ ಧ್ಯೇಯ ಸುಖಕ್ಕಾಗಿ ಹಂಬಲಿಸಿ ಹಾತುರಿತಾ ಇದೆ. ಅಂದಾಗ ಹಾತುರಿಯುವ ಜೀವಕ್ಕೆ ಹಾಲುಣಿಸುವ, ಅದಕ್ಕಾಗಿಯೇ ನೀ ಬರುವ ದಾರಿಗೆ ಪ್ರೇಮದ ದೊರೆಯಾಗಿ ಅರಿಸಿ ನಿಂತಿರುವೆನೋ ಈ ನಿನ್ನ ಅರಸ. ಎಲ್ಲು ಗಂಗಾ, ಅವಸರದ ನಡಿಗೆಯನ್ನು ನಿಲ್ಲಿಸು, ಈ ಅರಸನ ಮಾತೊಮ್ಮೆ ಆಲಿಸು.
ಬೇರೆ ಅರಸನ ಮಾತನ್ನು ಆಲಿಸುವ ಅವಶ್ಯಕತೆ ನನಗಿಲ್ಲ. ಯಾಕೆಂದ್ರೆ ನನ್ನ ಅರಮನೆಯಲ್ಲಿ ನನ್ನ ಅರಸ ನೀರಿಗಾಗಿ ಕಾಯುತ್ತಾ ಕುಳಿತಿದ್ದಾನೆ. ದಾರಿ ಬಿಡಿ, ನಾನು ಹೋಗ್ಬೇಕು.
ಎಲ್ಲು ಗಂಗಾ, ಆಸೆಪಟ್ಟ ಈ ಶ್ರೀಮಂತ ಹಮ್ಮೀರನನ್ನು ಬಿಟ್ಟು ಬಡವನ ಅರಿಸಿಕೊಂಡು ಹೋಗುವಲ್ಲ, ನೀನೆಂತ ಮೂರ್ಖಳು!
ಸಾವುಕಾರ್ರಿ, ನಾನು ಪತಿವ್ರತ ಹೆಣ್ಣು. ಶ್ರೀಮಂತರು ಕರೆದಾಕ್ಷಣ ಓಡಿ ಬಂದು ಸೆರಗು ಹಾಸೋದಕ್ಕೆ ಧರ್ಮವನ್ನು ಬಿಟ್ಟರು ಹೆಣ್ಣಲ್ಲ ನಾನು. ಗರತಿ ಹೆಣ್ಣು, ಚೆನ್ನಾಗಿ ತಿಳ್ಕೊಂಡು ಮಾತಾಡಿ.
ಸೆರಗು ಕೇಳಿ ಪತಿವತೆಯನ್ನೇ, ಈ ನಿನ್ನ ಸೆರಗಿನ ನಾರಿಯ ಕಥೆಯನ್ನ. ಮೈ ಮುಚ್ಚುವ ಬಟ್ಟೆಗಳನ್ನು ಉಟ್ಟುಕೊಳ್ಳುವುದ ಬಿಟ್ಟು ಅಂಗಾಂಗಗಳನ್ನು ತೋರಿಸುವ ಬಟ್ಟೆಯನ್ನುಟ್ಟು ಬಳಕಿ ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ಶ್ರೀಮಂತರೇ, ನೀವು ಕರೆದಾಕ್ಷಣ ಓಡಿ ಬಂದು ಸೆರಗು ಹಾಸೋದಕ್ಕೆ ನಾನೇನು ಅರ್ಧ ಮರ್ಧ ಏನು ಹುಟ್ಟು ಬಟ್ಟೆಯನ್ನು ಹುಟ್ಟರು ಆಂಗ್ಲ ಹೆಣ್ಣು ಅಲ್ಲ. ಭಾರತ ಸಂಸ್ಕೃತಿ ಸಂಪ್ರದಾಯದ ಊರಲ್ಲಿ ಹುಟ್ಟಿದ ಹೆಣ್ಣು ನಾನು. ನೋಡಿ, ಮರ್ಯಾದೆಯಿಂದ ಹೇಳ್ತೀನಿ, ದೂರ ಸರಿ ಆಚೆ ಹೋಗ್ಬೇಕು ನಾನು.
ಸರಿ ಆಚೆ ಸರಿ ಆಸೆ ಎಂದು ಶಬ್ದ ನಿನ್ನಂತ ಸೌಂದರ್ಯವತಿ ಬಾಯಿಂದ ಬರುವುದು ಸರುಕಾನಲ್ಲ ಗಂಗಾ. ಈ ಸರಸದ ಸರ್ಲಾಪದಲ್ಲಿ ಸರಸದ ರಾಣಿಯಾಗಿ ಬಿಗಿದಪ್ಪು ಬಾಣ ನನ್ನಲ್ಲಿ. ಒಲ್ಲದ ಮಾತಿನಿಂದ ಗುಲ್ಲೆಬ್ಬಿಸುವ ಮಾತುಗಳನ್ನಾಡಿದರೆ ಬಲಾತ್ಕಾರದ ಬಲ ಬೀಸಿ ಪ್ರಾಣವನ್ನು ಪರಮಾತ್ಮನ ಪಾದಕ್ಕೆ ಕಲಿ ಪಾದಕ್ಕೆ ಕಳಿಸಿಬಿಡುತ್ತೇನೆ. ಎಚ್ಚರ
ಶ್ರೀಮಂತರೇ, ಎಚ್ಚರದ ಮಾತುಗಳನ್ನಾಡಿ ನನ್ನನ್ನು ಸರಸಕ್ಕೆ ಕರೆಯುವ ವಿಚಾರ ಮಾಡಬೇಡಿ. ನೋಡಿ, ಈ ಚಕ್ಕಡಿ ಇಲ್ಲದ ಕೀಲಿದ್ದು ಅಂತ ವಿಚಾರ ನೀವು ಮಾಡಿದ್ರೆ ಅದನ್ನು ನಿಮ್ಮ ತಲೆಯಿಂದ ತೆಗೆದು ಹಾಕಿ. ಯಾಕೆಂದ್ರೆ ಈ ಚಕ್ಕಡಿ ಓಡಿಸಿ ದನಿಸ್ ಹಾಕುವ ಗಂಡುಗಲಿ ವೀರ ಅನ್ಸ್ಕೊಂಡ್ರು ನನ್ನ ಅರ್ಜುನ ನನ್ನ ಗಂಡನಿದ್ದಾನೆ ಅನ್ನೋದು ಚೆನ್ನಾಗಿ ನೆನ್ಪಿಟ್ಕೋ. ಏಯ್, ಆ ನನ್ನ ಗಂಡ ಮನಸ್ಸು ಮಾಡಿದ್ರೆ ಅವನ ಮುಂದೆ ನೀನೊಂದು ತಣಕ್ಕೆ ಸಮಾನ ಅನ್ನೋದು ಚೆನ್ನಾಗಿ ನೆನ್ಪಿಟ್ಕೋ.
ಗಂಗಾ, ಮೈಯಲ್ಲಿ ಶಕ್ತಿ ಇದೆ ಎಂದ ಊರುಗೂಳಿ ಜೊತೆ ಗುದ್ದಾಡಲಿಕ್ಕೆ ಹೋದರೆ ಗಾಯವಾಗುವುದು ಗೂಳಿಗೆಲ್ಲ ನಿನ್ನ ಗಂಡ ಅರ್ಜುನನಿಗೆ.
ಶ್ರೀಮಂತರೇ, ದಯವಿಟ್ಟು ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನನಗೆ ಏನಾದ್ರೂ ಮಾತಾಡಿ, ಕೆಟ್ಟ ಶಬ್ದವನ್ನು ಮಾತಾಡಿ ಮನಸ್ಸು ನೋಯುವಂತೆ ಮಾಡಬೇಡಿ. ಆದ್ರೆ ನನ್ನ ಗಂಡನಿಗೆ ಹಾಗೂ ನನ್ನ ಮಾಂಗಲ್ಯಕ್ಕೆ ಯಾವುದೇ ರೀತಿ ಕುಂದು ಕೊರತೆಯನ್ನು ಮಾಡಬೇಡಿ. ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಈ ಹೆಣ್ಣು ಎರೆದ ತುಪ್ಪ ಇದ್ದಾಗೆ ರತಿ ಮನ್ಮಥರೆಂಬ ಕುಲಭೂಮಿಯಲ್ಲಿ ಕಟ್ಟಿಗೆ ನಿಟ್ಟು ಕಾಯಿಸಿದಾಗ ಹೊರ ಹೊಮ್ಮುವುದು ಇದರ ಸುವಾಸನೆ. ಅಂಥದರಲ್ಲಿ ಇವಳನ್ನು ಅನುಭವಿಸುವುದು ಅಷ್ಟೊಂದು ಸುಲಭ ಮಾತಲ್ಲ. ಸಿಕ್ಕ ಸಮಯವನ್ನು ಉಪಯೋಗಿಸಿಕೊಂಡು ಕುಣಿಸಬೇಕು ಅಷ್ಟೇ. ಆ ಗಂಗಾ, ಹಾಗಾದರೆ ಮೂಡಿ ಬರಲಿ ನಿನ್ನ ಸುಮಧುರ ಕಂಠದಿಂದ ಒಂದು ಗಾನ.
ಶ್ರೀಮಂತರೇ, ನನ್ನ ಶೀಲ ಹಾಗೂ ಮಾನ ಪ್ರಾಣವನ್ನು ಬಿಟ್ಟು ಬೇಕಾದನ್ನು ಕೇಳಿ ಕೊಡುತ್ತೇನೆ. ಆದ್ರೆ ದಯವಿಟ್ಟು ನನ್ನ ಗಂಡನಿಗೆ ಮಾತ್ರ ಏನು ಮಾಡಬೇಡಿ ಅಷ್ಟೇ.
ಅನರ್ಘ್ಯ ರತ್ನವೇ ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಗಂಗಾ, ಯಾರೋ ಬಂದ್ರಂತೆ ಕಾಣುತ್ತೆ, ಮತ್ತೆ ಬರುತ್ತೇನೆ.
ಹೋಗು ಹೇಳಿ ಗಂಡಸೆ ಹೋಗು. ಧರ್ಮವಿಲ್ಲದ ಹೇಡಿತನದಿಂದ ಬದುಕೊಂಡು ನೀನು ಒಂದು ಹೆಣ್ಣಿನ ಜೊತೆ ಸರಸವಾಡಿ ಗೆದ್ದೆ ಅಂತ ಹೋಗ್ತಾ ಇದೆಯಲ್ಲ, ಹೋಗೋ ಹೇಳಿ ನನ್ನ ಮಗಳೇ. ಹಿಂದೆಲ್ಲ ನಾಳೆ ನಿನ್ನ ಪ್ರಾಣವನ್ನು ತೆಗಿಬೇಕಾದ್ರೆ ಆ ಸ್ಥಳದಲ್ಲಿ ಈ ಗಂಗಾ ಇರ್ತಾಳೆ ಅನ್ನೋದನ್ನ ಮಾತ್ರ ಮರಿಬೇಡ ನೀನು.
ಬಣ್ಣ ಬಣ್ಣದ ಮಾತುಗಳಿಂದ ಗಂಡನ್ನು ವಂಚಿಸಿ ಶ್ರೀಮಂತರ ತೋಳೆ ತೆಕ್ಕೆಯಲ್ಲಿ ನವಿಲಿನಂತೆ ಅರ್ಪಿ ನರ್ತಿಸುವ ನೀನು ಆದರ ಮಾಡಿ ಹೊಟ್ಟೆ ತುಂಬಿಸ್ಕೋ ಸೂಳೆಯೋ ಇಲ್ಲ ಪತಿವ್ರತೆ ಸೋಗಿನ ಗರತಿಯೋ?
ಹಾದರದ ಹಂಗಿನಲ್ಲಿ ಬದುಕುತ್ತಿರೋ ಹಾದರದ ಹೆಣ್ಣು ನಾನಲ್ಲ. ಪವಿತ್ರತೆ ಸೋಗಿನಲ್ಲಿ ಗಂಡನಿಗೆ ಮೋಸ ಮಾಡಿ ವಂಚಿಸೋ ಹೆಣ್ಣು ನಾನಲ್ಲ. ಮುತ್ತೈದೆತನವನ್ನು ಕಳೆದುಕೋಬಾರ್ದಂತ ಗರತಿಯಾಗಿ ಬದುಕ್ತಾ ಇರೋ ಪತಿವ್ರತ ಹೆಣ್ಣು ನಾನು.
ಮುತ್ತೈದೆತನ ಕೇಳೆ ಮುತ್ತೈದರ ಮಹತ್ವವನ್ನು. ಐದು ಮುತ್ತುಗಳನ್ನು ಹೊಂದಿದವಳೇ ಮುತ್ತೈದೆ. ಯಾವ ಪರಪುರುಷನ ಕಣ್ಣು ನಿನ್ನ ಮೇಲೆ ಬೀಳಬಾರದೆಂದು ಶಿವನ ಊರಿಗನ್ನಂತಿರುವ ಸಿಂಧೂರ ಒಂದು ಮುತ್ತು. ಯೌವನದ ವಯಸ್ಸಿನಲ್ಲಿ ಮನಸ್ಸು ಜಾರಿ ಮತ್ತೊಬ್ಬನ ಬಯಸಬಾರದೆಂದು ಬಂಧಿಸಲ್ಪಟ್ಟ ನಿನ್ನ ಕಾಲುಂಗ್ರ ಮತ್ತೊಂದು ಮುತ್ತು. ಪತಿ ಸಂಸಾರದಲ್ಲಿ ಪತಿ ಧರ್ಮವನ್ನು ಪಾಲಿಸುವೆ. ಇದು ವಿರುದ್ಧ ವಿರುದ್ಧವಾಗಿ ನಡೆದರೆ ಆಳಿಗೆ ಅಂಕುಶವಿದ್ದಂತೆ ಗಂಡನ ಹಿಡಿತದಲ್ಲಿರುವ ನಿನ್ನ ಮೂಗಿನ ಮೇಗಿರುವ ಮೂಗುತ್ತಿನತ್ತೊಂದು ಮತ್ತೊಂದು ಮುತ್ತು. ನೀ ಹೋಗುವ ದಾರಿಯಲ್ಲಿ ಯಾವ ಗಂಡಸನ ಕಣ್ಣು ನಿನ್ನ ಎದೆಯ ಮೇಲೆ ಬಿದ್ದಾಗ ಕಾಮದ ಪಿತ್ತ ನೆತ್ತಿಗೆ ಏರಿಸಿಕೊಂಡು ನಿನ್ನ ಹತ್ತಿರ ಬಂದಾಗ ಸಹೋದರಿಯಂತೆ ಎಚ್ಚೆತ್ತುಕೊಳ್ಳಲಿಕ್ಕೆ ನಿನ್ನ ಎದೆಯ ಮೇಲಿರುವ ಮಾಂಗಲ್ಯ ಮತ್ತೊಂದು ಮುತ್ತು. ಇನ್ನು ಹುಟ್ಟಿದ ಹೆಣ್ಣು ಸಾಯುವವರೆಗೂ ಶುಭ ಕಾರ್ಯಗಳಲ್ಲಿ ಹೆಣ್ಣ ಹೆಣ್ಣ ಜೀವನ ಸದಾ ಹಸಿರಾಗಿಲ್ಲೆಂದು ಸೂಚಿಸುವ ನಿನ್ನ ಕೈಯಲ್ಲಿರುವ ಹಸಿರು ಬಳೆ ಮತ್ತೊಂದು ಮುತ್ತು. ಈ ಐದು ಮುತ್ತುಗಳನ್ನು ಹೊಂದಿದವಳೇ ಮುತ್ತೈದೆ. ಇವನು ಗಾಳಿಗೆ ತೂರಿದ ನೀ ಯಾವ ಮುತ್ತೈದೆ ಹೆಣ್ಣು?
ಇಲ್ಲ, ಹೌದು ಹೌದು, ನಾನು ಮುತ್ತೈದೆ ಹೆಣ್ಣು, ಮುತ್ತೈದೆ ಹೆಣ್ಣು, ಮುತ್ತೈದೆ ಹೆಣ್ಣು. ಪತಿಯ ಧರ್ಮವನ್ನು ಪಾಲಿಸು ಪತಿರತೆ ಹೆಣ್ಣು ನಾನು. ಯಾವತ್ತೂ ನನ್ನ ಶೀಲವನ್ನು ಕಳೆದುಕೊಂಡಿಲ್ಲ. ಲಜ್ಜೆಗೆಟ್ಟು ಹೆಣ್ಣು ನಾನಲ್ಲ, ನಾನು ಶೀಲವತಿ ಹೆಣ್ಣು. ನಂಬು ನನ್ನ ಮಾತನ್ನು.
ಶೀಲವತಿ ಹೆಣ್ಣು. ಏ ಹೆಣ್ಣೆ, ಶೀಲದ ಅರ್ಥವನ್ನು ಹೇಳ್ತೀನಿ ಕೇಳು. ಸತ್ಯ, ಧರ್ಮ, ನಿಷ್ಕಾಮ, ನಿಸ್ವಾರ್ಥ ಈ ಪಂಚ ಗುಣಗಳನ್ನು ಹೊಂದಿದವಳೇ ಶೀಲವತ ಹೆಣ್ಣು ಅನ್ನುತ್ತೆ ಈ ಸಮಾಜ. ಅಂದಾಗ ತಾಯಿ ಇಲ್ಲದೆ ತಾಯೋಗ ಆಗುವ ನಿನಗೇಕೆ ಬೇಕು ಶೀಲತನದ ಸಂಪ್ರದಾಯ?
ನೋಡಿ, ದಯವಿಟ್ಟು ಕೈ ಮುಗಿದು ಬೇಡ್ಕೊಳ್ಳುತ್ತೇನೆ, ಮಾತಿಗೊಮ್ಮೆ ಚುಚ್ಚಿ ಚುಚ್ಚಿ ಮಾತಾಡ್ಬೇಡಿ. ನಾನು ಶೀಲಗೆಟ್ಟವಳು ಅಲ್ಲ. ಯಾಕೆ ಈ ರೀತಿ ಶೀಲಗೆಟ್ಟಿ ಹೆಣ್ಣು ಅಂತ ಮಾತಾಡ್ತಾ ಇದ್ದೀರಾ ನೀವು? ನೋಡಿ, ಮಾತು ಬರುತ್ತೆ ಅಂತ ತಿಳ್ಕೊಂಡು ನಿಮ್ಮ ನಾಲಿಗೆಯಿಂದ ಈ ರೀತಿ ನುಡಿಯಬೇಡಿ ಅಷ್ಟೇ.
ನಾಲಿಗೆ ಏ ಸಾಲಿ ಕಲಿಸುವ ಗುರುಗಳೇ, ಮಕ್ಕಳಿಂದ ಸರಾಯಿ ತೆಗೆದುಕೊಂಡು ಬಾ ಅನ್ನುವ ಈ ಕಲಿಯುಗದಲ್ಲಿ ಮಾತನಾಡುವುದು ಇದೇ ನಾಲಿಗೆ ತಾನೇ. ಇನ್ನು ಗಂಟೆ ಗಂಟೆ ತನಕ ಸುಳ್ಳು ಭರವಸೆಯನ್ನು ಬಡವರಿಗೆ ಕೊಡುವ ಬಂಡ ರಾಜಕಾರಣಿಗಳು ಹೇಳುವುದು ಇದೇ ನಾಲಿಗೆ ತಾನೇ. ಅನ್ ಅಷ್ಟೇ ಏಕೆ, ಹತ್ತು ತಿಂಗಳು ಎತ್ತು ಹೊತ್ತು ಸಾಕಿದ ತಂದೆ ತಾಯಿಗಳಿಗೆ ಪ್ರೀತಿ ಎಂಬ ಕಾಮನ್ನು ನೆತ್ತಿಗೆ ಏರಿಸಿಕೊಂಡು ಓಡಿ ಹೋಗುವ ಚಾಂಡಾಲ್ ಮಕ್ಕಳು ಹೇಳುವುದು ಇದೇ ನಾಲಿಗೆ ತಾನೇ. ಅಂದಾಗ ನಾನು ಮಾತಾಡುವ ನಾಡುವ ನಾಲಿಗೆ ತಪ್ಪೇನಿದೆ, ತಪ್ಪೇನಿದೆ?
ನೋಡಪ್ಪ, ದಯವಿಟ್ಟು ನಿನಗೇನಾದ್ರೂ ಶಿಕ್ಷೆ ಕೊಡ್ಬೇಕು ಅಂತ ಅನ್ಸಿದ್ರೆ ಬೇಕಾದ ಶಿಕ್ಷೆಯನ್ನು ಕೊಡು. ಆದ್ರೆ ನನ್ನದೊಂದು ಮಾತು ಕೇಳು. ಕಾಯಿದ ಮರಕ್ಕೆ ಕಲ್ಲು ಬೀಳೋದು ಸ್ವಾಭಾವಿಕ, ಯೌವನ ತುಂಬಿದ ಹೆಣ್ಣಿನ ಮೇಲೆ ಕಾಮುರ ಕಣ್ಣು ಬೀಳೋದು ಸ್ವಾಭಾವಿಕ. ಹಾಗಂತ ತಿಳ್ಕೊಂಡು ನಾನು ಹಾಡಿ ಕುಣಿಯದಿದ್ರೆ ನನ್ನ ಗಂಡನಿಗೆ ಏನಾದ್ರೂ ಮಾಡಿ ಸಾಯಿಸ್ತೀನಿ ಅಂತ ಹೆದರಿಕೆ ಹಾಕಿದ ಆ ಸಾಹುಕಾರ. ಅದಕ್ಕಾಗಿ ಆ ಭಯ ಬಿದ್ದು ಹಾಡಿ ಕುಣಿದಿದ್ದು ಸತ್ಯ.
ಹಾಗಾದ್ರೆ ನಾನು ಮಾತನಾಡಿದ ತಪ್ಪಾಯ್ತಮ್ಮ. ಲೇ ಜಯರಾಜ, ಕಾಡಿನಲ್ಲಿ ಬೀಸುವ ಬಿರುಗಾಳಿಗೆ ಮರಗಳ ಒಂದಕ್ಕೊಂದು ರೆಂಬೆ ತಿಕ್ಕಿ ಘರ್ಷಣೆಗೊಂಡು ಹತ್ತಿದ ಕಾಡ್ಗಿಚ್ಚು ಇಡೀ ಕಾಡನ್ನೇ ಸುಡುತ್ತದೆ. ಬಟ್ ನನ್ನ ಹೃದಯದಲ್ಲಿ ಹತ್ತಿದ ಕೆಂಡ ನಿನ್ನ ಸರ್ವನಾಶ ಮಾಡದೆ ಬಿಡೋದಿಲ್ಲ ಮಗಳೇ.
ಯಾಕಪ್ಪ ಯಾಕೆ ಒಮ್ಮಿದ ಮಗಲಿ ಮೌನವಾಗಿ ನಿಂತ್ಕೊಂಡ್ಬಿಟ್ಟಿಯಲ್ಲ? ಆ ಜಯರಾಜ ಪೃಥ್ವಿರಾಜನ್ನು ಕಂಡ್ರೆ ಅವ್ರ ಮೇಲೆ ಯಾಕೆ ನಿನಗಿಷ್ಟೊಂದು ದ್ವೇಷ? ನೋಡು, ನನಗೂ ಮೋಸ ಮಾಡ್ದ ಹಾಗೆ ನಿನಗೂ ಅವರು ಮೋಸ ಮಾಡಿದಾರೇನಪ್ಪ?
ಮೋಸ ನೋಡಮ್ಮ, ಮೋಸವೇ ಅವರ ಮನೆ ದೇವರಾಗಿದೆ. ಮೋಸ ಮಾಡುದು ಅವ್ರಿಗೇನು ಹೊಸದಲ್ಲ. ನೋಡಮ್ಮ, ಹಸಿರು ತುಂಬಿದ ಮರದಲ್ಲಿ ಸುಂದರವಾಗಿ ಗೂಡಿ ಕಟ್ಟಿಕೊಂಡು ಎರಡು ಜೋಡಿ ಹಕ್ಕಿ ತನ್ನ ಮೂರು ಮರಿಗಳ ಜೊತೆ ಆ ಮರಕ್ಕೆ ರಾಜನಂತೆ ಧರ್ಮದಿಂದ ಬದುಕುತ್ತಿದ್ದವು. ಆದರೆ ಇದನ್ನು ಸಹಿಸಲಾದವ ಒಂದು ಕೆಟ್ಟ ವಿಷ ಸರ್ಪ ಆ ಗೂಡಿಗೆ ನುಗ್ಗಿ ಆ ಎರಡು ಜೋಡಿ ಹಕ್ಕಿ ಮರಿಗಳನ್ನು ಕೊಂದು ಹಾಕಿತ್ತಮ್ಮ, ಕೊಂದು ಹಾಕಿತ್ತು. ಆದರೆ ಮೈಯಲಿಕ್ಕೆ ಹೋದ ಇನ್ನೊಂದು ಹಕ್ಕಿ ದೂರದಿಂದ ನೋಡಿ ಬಿಡಿಸಕ್ಕಾಗದೆ, ನೋವನ್ನು ಅನುಭವಿಸಕ್ಕಾಗದೆ ಎದರಿ ಹಾರಿ ಹೋಯ್ತಮ್ಮ, ಹಾರಿ ಹೋಯ್ತು.
ಈಗ ಹಾರಿ ಹೋದ ಹಕ್ಕಿ ರೇಖೆ ಪುಕ್ಕ ಬಲಿತು ಆ ವಿಷ ಸರ್ಪ ಎಲ್ಲೇ ಅಡಗಿದರು ಸರಿ, ಕೊಕ್ಕರೆಯಿಂದ ಮೇಲಕ್ಕೆ ಎಕ್ಕಿ ಕುಕ್ಕಿ ಕುಕ್ಕಿ ಕೊಲ್ಲಬೇಕೆಂದು ಹೊಂಚು ಹಾಕುತ್ತಿದೆ ಆ ಹಕ್ಕಿ.
ಗೊತ್ತಾಯ್ತಪ್ಪ, ರೆಕ್ಕೆ ಪುಕ್ಕವನ್ನು ಕಳೆದುಕೊಂಡ್ರು ಹಕ್ಕಿ ಯಾವುದು ಅಂತ ನನಗೆ ತುಂಬಾ ಚೆನ್ನಾಗಿ ಅರ್ಥವಾಯಿತು. ಎದೆಯಲ್ಲಿ ಬೆಂಕಿಯನ್ನು ಇಟ್ಕೊಂಡು ಆ ದುಷ್ಟರನ್ನು ಸರಿ ಬಡಿತೀನಿ ಅಂತ ಹೊರತು ಹೊರ ನಿನ್ನನ್ನು ನೋಡ್ತಾ ಇದ್ರೆ ತುಂಬಾ ಖುಷಿ ಅನ್ಸುತ್ತೆ ನನಗೆ. ಆ ತಾಯಿ ನಿನಗೆ ಆಶೀರ್ವಾದ ಮಾಡಿ ನೀವು ಹೋಗ್ತಾ ಇರೋ ದಾರಿ ಸುಗಮವಾಗಿ ಸಾಗಿ ನಿನ್ನ ಕೆಲಸಕ್ಕೆ ಜಯಶಾಲಿ ಸಿಗ್ಲಿ ಅಂತ ನಾನು ಆ ದೇವಿಯಲ್ಲಿ ಬೇಡಿಕೊಳ್ತೇನೆ. ಸರಿಪಾ, ನಾನೇನು ಹೋಗಿ ಬರ್ತೇನೆ.
ಲೇ ಜಯರಾಜ, ಸಮುದ್ರ ಎಂಬ ಸಾಗರದಲ್ಲಿ ಸಿಕ್ಕ ಸಿಕ್ಕ ಸಣ್ಣ ಮೀನುಗಳನ್ನು ತಿಂದು ತೇಗಿ ಆ ಸಮು ಸಾಗರಕ್ಕೆ ಮಹಾರಾಜನಾಗಿ ಬದುಕುತ್ತಿರುವೆಯಾ? ನೆವರ್, ಅದೆಂದಿಗೂ ಸಾಧ್ಯವಿಲ್ಲ. ಏಕೆಂದ್ರೆ ನೀ ಹೋಗುವ ದಾರಿಯನ್ನು ಗುರುತಿಸಿ ಬೆಸ್ತನಾಗಿ ಬಂದು ಬಲೆಯನ್ನು ಹಾಕಿ ಹಿಡಿದು ನಿನ್ನ ಕಡಿದು ಇದೇ ಸಮಾಜದ ಮುಂದೆ ಕಾಟ ಹಚ್ಚಿ ಊಟ ಮಾಡಿಸಿದಾಗಲೇ ನನ್ನ ಮನಸ್ಸಿಗೆ ನೆಮ್ಮದಿ.